ನಮಸ್ಕಾರ ಸ್ನೇಹಿತರೆ, Karnataka Matters ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಜಾಗತಿಕ ಚದುರಂಗದಾಟದಲ್ಲಿ ಚೀನಾ ಒಂದು ಎಂಥ ಚಾಣಾಕ್ಷ ನಡೆಯಿಟ್ಟಿದೆ ಅಂದ್ರೆ ಇಡೀ ಜಗತ್ತೇ ಬೆರಗಾಗಿ ನೋಡ್ತಿದೆ. ಇದು ಅಮೆರಿಕಾಗೆ ನೀಡಿದ ನೇರ ಚೆಕ್ಮೇಟ್. ವಿರಳ ಲೋಹ ವಿಚಾರದಲ್ಲಿ ಭಾರತಕ್ಕೆ ಚೀನಾ ಒಂದು ಮಹತ್ವದ ಷರತ್ತು ಹಾಕಿದೆ. ನಾವು ನಿಮಗೆ ಜಗತ್ತಿನ ಅತ್ಯಮೂಲ್ಯ ನಿಧಿಯನ್ನು ಕೊಡ್ತೀವಿ, ಆದರೆ ಒಂದೇ ಒಂದು ಷರತ್ತು, ಅದನ್ನು ನೀವು ನಮ್ಮ ಪರಮ ವೈರಿ ಅಮೆರಿಕಾಗೆ ಮುಟ್ಟಿಸೋ ಹಾಗಿಲ್ಲ ಅಂತ ಹೇಳಿದೆ. ಹೌದು, ಚೀನಾದ ಈ ಒಂದೇ ಒಂದು ನಡೆಗೆ ಡೊನಾಲ್ಡ್ ಟ್ರಂಪ್ ಕೆಂಡಾಮಂಡಲರಾಗಿದ್ದಾರೆ. ಮತ್ತೊಮ್ಮೆ ತಮ್ಮ ಬತ್ತಳಿಕೆಯಿಂದ ಸುಂಕದ ಬಾಣ ಬಿಟ್ಟಿದ್ದಾರೆ. ಈ ಮಹಾಯುದ್ಧದಲ್ಲಿ ಭಾರತದ ಪಾತ್ರ ಏನು? ಇದು ನಮಗೆ ಸಂಕಷ್ಟವೋ ಅಥವಾ ಶತಮಾನದ ಸುವರ್ಣಾವಕಾಶವೋ? ಬನ್ನಿ ಈ ರೋಚಕ ಕಥೆಯ ಆಳಕ್ಕೆ ಇಳಿಯೋಣ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಏನಿದು ಚೀನಾ ಕೈಲಿರೋ ಬ್ರಹ್ಮಾಸ್ತ್ರ? ಈಗ ಚೀನಾ ಕೈಯಲ್ಲಿ ಇರೋ ಬ್ರಹ್ಮಾಸ್ತ್ರ ಬೇರೆ ಯಾವುದೂ ಅಲ್ಲ, ಅದೇ Rare Earth Metals ಅಥವಾ ವಿರಳ ಲೋಹಗಳು. ಇವು ಇಂದಿನ ತಂತ್ರಜ್ಞಾನ ಜಗತ್ತಿನ ಜೀವಾಳ. ನಿಮ್ಮ ಕೈಲಿರೋ ಸ್ಮಾರ್ಟ್ಫೋನ್, ರಸ್ತೆ ಮೇಲೆ ಓಡೋ ಎಲೆಕ್ಟ್ರಿಕ್ ಕಾರ್, ಆಕಾಶದಲ್ಲಿ ಹಾರೋ ಯುದ್ಧ ವಿಮಾನ, ಎಲ್ಲದಕ್ಕೂ ಈ ಮ್ಯಾಜಿಕ್ ವಸ್ತು ಬೇಕೇ ಬೇಕು. ಮತ್ತು ಈ ಬ್ರಹ್ಮಾಸ್ತ್ರದ ತೊಂಬತ್ತು ಪರ್ಸೆಂಟ್ ನಿಯಂತ್ರಣ ಇರೋದು ಒಂದೇ ದೇಶದ ಕೈಯಲ್ಲಿ, ಅದುವೇ ಚೀನಾ. ಈ ಒಂದೇ ಕಾರಣಕ್ಕೆ ಇಂದು ಚೀನಾ ಜಗತ್ತಿನ ಕುತ್ತಿಗೆ ಪಟ್ಟಿ ಹಿಡಿದು ಕೂತಿದೆ. ತನ್ನ ಈ ಶಕ್ತಿಯನ್ನ ಬಳಸಿಕೊಂಡು ಚೀನಾ ಈಗ ಅಮೆರಿಕ ವಿರುದ್ಧವೇ ಆಟ ಆಡ್ತಾ ಇದೆ. ಡೊನಾಲ್ಡ್ ಟ್ರಂಪ್ ಹೇರಿದ ಸುಂಕಕ್ಕೆ ಪ್ರತೀಕಾರವಾಗಿ ತನ್ನ ಈ ಅಸ್ತ್ರವನ್ನ ಪ್ರಯೋಗಿಸಿದೆ. ವಿರಳ ಲೋಹಗಳ ರಫ್ತಿನ ಮೇಲೆ ನಿಯಂತ್ರಣ ಹೇರಿದೆ. ನಿಮಗೆ ಬೇಕಾದಷ್ಟು ಮ್ಯಾಗ್ನೆಟ್ ಕೊಡ್ತೀವಿ, ಆದರೆ ಎಂಡ್ ಯೂಸರ್ ಸರ್ಟಿಫಿಕೇಟ್ ಕೊಡಿ ಅಂತ ಭಾರತದ ಕಂಪನಿಗಳಿಗೆ ಸೂಚಿಸಿದೆ. ಅಂದ್ರೆ ಈ ಮ್ಯಾಗ್ನೆಟ್ಗಳನ್ನ ನಾವು ನಮ್ಮ ದೇಶದ ಬಳಕೆಗೆ ಮಾತ್ರ ಉಪಯೋಗಿಸ್ತೀವಿ, ಯಾವುದೇ ಕಾರಣಕ್ಕೂ ಅಮೆರಿಕಕ್ಕೆ ಮರು ರಫ್ತು ಮಾಡೋದಿಲ್ಲ ಅಂತ ಪ್ರಮಾಣೀಕರಿಸಬೇಕು. ಸರಳವಾಗಿ ಹೇಳಬೇಕು ಅಂದ್ರೆ ನಿಮಗೆ ಕೊಡ್ತೀವಿ, ಅಮೆರಿಕಕ್ಕೆ ಕೊಡೋ ಹಾಗಿಲ್ಲ ಅನ್ನೋದು ಚೀನಾದ ಸ್ಪಷ್ಟ ಸಂದೇಶ. ಭಾರತ ಮಾತ್ರವಲ್ಲ, ಇನ್ನೂ ಹಲವು ದೇಶಗಳಿಗೂ ಚೀನಾ ಇದೇ ಷರತ್ತು ಹಾಕಿದೆ. ಇದು ಒಂದು ರೀತಿ ಚಿನ್ನದ ಪಂಜರ. ಭಾರತಕ್ಕೆ ಬೇಕಾದ ವಸ್ತು ಸಿಗುತ್ತೆ, ಆದರೆ ಚೀನಾದ ನಿಯಮದೊಳಗೆ ಬಂಧಿಯಾಗಿರಬೇಕು. ಇದು ಭಾರತದ ಸ್ವಾಭಿಮಾನಕ್ಕೆ ಮತ್ತು ವಿದೇಶಾಂಗ ನೀತಿಗೆ ಹಾಕಿದ ಬಹುದೊಡ್ಡ ಸವಾಲು. ಚೀನಾದ ಈ ಆಟದಿಂದ ತಕ್ಷಣಕ್ಕೆ ಹೊಡೆತ ಬಿದ್ದಿರೋದು ಭಾರತದ Make in India ಮತ್ತು ಎಲೆಕ್ಟ್ರಿಕ್ ವೆಹಿಕಲ್ ಕನಸಿಗೆ. ದೊಡ್ಡ ದೊಡ್ಡ ಎಲೆಕ್ಟ್ರಿಕ್ ಬಸ್, ಟ್ರಕ್, ಕಾರುಗಳ ತಯಾರಿಕೆಗೆ ಬೇಕಾದ ಶಕ್ತಿಶಾಲಿ ಮ್ಯಾಗ್ನೆಟ್ಗಳಿಗಾಗಿ ಐವತ್ತಕ್ಕೂ ಹೆಚ್ಚು ಅರ್ಜಿಗಳು ಚೀನಾದಲ್ಲಿ ಧೂಳು ಹಿಡಿದು ಕುಳಿತಿದೆ. ಭಾರತದ ಹಸಿರು ಕನಸಿಗೆ ಚೀನಾ ಕೆಂಪು ಸಿಗ್ನಲ್ ತೋರಿಸಿದೆ. ನಮ್ಮ ಇವಿ ಕ್ರಾಂತಿಯ ಎಂಜಿನ್ಗೆ ಬ್ರೇಕ್ ಹಾಕಿದಂತಾಗಿದೆ. ಬ್ಯಾಂಕಿಂಗ್, ಎಲೆಕ್ಟ್ರಾನಿಕ್ಸ್ ಮತ್ತು ರಕ್ಷಣಾ ಕ್ಷೇತ್ರಗಳ ಮೇಲೂ ಇದರ ಕೆಟ್ಟ ಪರಿಣಾಮ ಬೀರುವ ಸಾಧ್ಯತೆ ಇದೆ ಅಂತ ತಜ್ಞರು ಎಚ್ಚರಿಸಿದ್ದಾರೆ. ಆದರೆ ಭಾರತಕ್ಕಿಂತ ಹೆಚ್ಚಾಗಿ ಈ ನಿರ್ಬಂಧಗಳಿಗೆ ಅಮೆರಿಕ ತಲೆ ಕೆಡಿಸಿಕೊಂಡಿದೆ. ಚೀನಾದ ಈ ದರ್ಪದ ವಿರುದ್ಧ ಟ್ರಂಪ್ ರಣಕಹಳೆ ಊದಿದ್ದಾರೆ. ವ್ಯಾಪಾರ ಯುದ್ಧವನ್ನ ಮತ್ತೊಂದು ಹಂತಕ್ಕೆ ಕೊಂಡೊಯ್ದಿದ್ದಾರೆ. ಚೀನಾದಿಂದ ಆಮದಾಗುವ ಎಲ್ಲ ವಸ್ತುಗಳ ಮೇಲೆ ಹೆಚ್ಚುವರಿಯಾಗಿ ನೂರು ಪರ್ಸೆಂಟ್ ಸುಂಕ ವಿಧಿಸೋದಾಗಿ ಘೋಷಿಸಿದ್ದಾರೆ. ಅಷ್ಟೇ ಅಲ್ಲ, ಅಮೆರಿಕಾದ ಪ್ರಮುಖ ಸಾಫ್ಟ್ವೇರ್ಗಳ ರಫ್ತಿನ ಮೇಲೂ ನಿಯಂತ್ರಣ ಹೇರೋದಾಗಿ ಬಾಂಬ್ ಸಿಡಿಸಿದ್ದಾರೆ. ಇನ್ನು ಮುಂದಕ್ಕೆ ಹೋಗಿ ಕ್ಸಿ ಜಿನ್‌ಪಿಂಗ್ ಜೊತೆಗಿನ ಮೀಟಿಂಗ್ಗೆ ಈಗ ಕಾರಣವೇ ಕಾಣ್ತಿಲ್ಲ ಅಂತ ಮುಖ ತಿರುಗಿಸಿದ್ದಾರೆ. ಈ ಮೂಲಕ ಜಗತ್ತಿನ ಎರಡು ದೊಡ್ಡ ಆರ್ಥಿಕ ಶಕ್ತಿಗಳ ನಡುವಿನ ಯುದ್ಧ ಕ್ಲೈಮ್ಯಾಕ್ಸ್ ಹಂತ ತಲುಪಿದೆ. ಜಗತ್ತು ಮಾತ್ರ ಉಸಿರು ಬಿಗಿ ಹಿಡಿದು ನೋಡ್ತಿದೆ. ಈ ಬಿಕ್ಕಟ್ಟಿನ ನಡುವೆ ಭಾರತ ಮಾತ್ರ ಸುಮ್ಮನೆ ಕೂತಿಲ್ಲ, ತನ್ನದೇ ಆದ ಗೇಮ್ ಪ್ಲಾನ್ ಸಿದ್ಧಪಡಿಸ್ತಿದೆ. ಒಂದು ಹೊಸ ಬೇಟೆ. ಚೀನಾವನ್ನು ಬಿಟ್ಟು ಆಸ್ಟ್ರೇಲಿಯಾ, ಅರ್ಜೆಂಟೀನಾ, ಆಫ್ರಿಕಾ ದೇಶಗಳ ಜೊತೆ ಕೈ ಜೋಡಿಸಿ ವಿರಳ ಲೋಹಗಳಿಗಾಗಿ ಹೊಸ ಪೂರೈಕೆ ಮಾರ್ಗಗಳನ್ನು ಹುಡುಕ್ತಿದೆ. ಎರಡು, ಸ್ವಾವಲಂಬನೆಯ ಮಂತ್ರ. ನಮ್ಮದೇ ವಿಜ್ಞಾನಿಗಳು ಮತ್ತು ಕಂಪನಿಗಳು ಮ್ಯಾಗ್ನೆಟ್ ಫ್ರೀ ಮೋಟಾರ್ಗಳನ್ನು ಅಭಿವೃದ್ಧಿಪಡಿಸುತ್ತಿದ್ದಾರೆ. ಚೀನಾದ ಹಿಡಿತದಿಂದ ಶಾಶ್ವತವಾಗಿ ಪಾರಾಗಲು ಇದೇ ಅಂತಿಮ ಪರಿಹಾರ. ಮೂರು, ರಾಜತಾಂತ್ರಿಕ ಒತ್ತಡ. ಚೀನಾದ ಜೊತೆ ಮಾತುಕತೆ ನಡೆಸಿ ವ್ಯಾಪಾರವನ್ನು ರಾಜಕೀಯಕ್ಕೆ ಬಳಸದಂತೆ ಒತ್ತಡ ಹೇರಲಾಗ್ತಿದೆ. ಒಟ್ಟಿನಲ್ಲಿ ಇದು ಕೇವಲ ವ್ಯಾಪಾರ ಯುದ್ಧವಲ್ಲ, ಇದು ಭವಿಷ್ಯದ ತಂತ್ರಜ್ಞಾನದ ಮೇಲೆ ಯಾರು ಹಿಡಿತ ಸಾಧಿಸ್ತಾ ಇದ್ದಾರೆ ಎಂಬ ಮಹಾಸಮರ. ಚೀನಾ ಸದ್ಯಕ್ಕೆ ತನ್ನ ದಾಳ ಉರುಳಿಸಿದೆ. ಈ ಸಂಕಷ್ಟ ಭಾರತಕ್ಕೆ ತನ್ನ ಸ್ವಂತ ಶಕ್ತಿಯನ್ನು ಅರಿಯಲು ಒಂದು ಅವಕಾಶವನ್ನು ನೀಡಿದೆ. ಚೀನಾದ ಮೇಲಿನ ಅವಲಂಬನೆಯ ಸರಪಳಿಯನ್ನು ಕತ್ತರಿಸಿ ಜಗತ್ತಿಗೆ ಒಂದು ಹೊಸ ಪರ್ಯಾಯವಾಗಿ ಹೊರಹೊಮ್ಮುವ ಐತಿಹಾಸಿಕ ಅವಕಾಶ ನಮ್ಮ ಮುಂದಿದೆ. ನಿಮ್ಮ ಪ್ರಕಾರ ಈ ಜಾಗತಿಕ ಚದುರಂಗದಾಟದಲ್ಲಿ ಭಾರತ ರಾಜನಾಗುತ್ತಾ ಅಥವಾ ಇನ್ನು ಅವರಿವರ ಬಳಿ ಕೇಳ್ಕೊಂಡೇ ಕೂತಿರುತ್ತಾ? ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಹಂಚಿಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಎಲ್ಲರ ಜೊತೆಗೆ ಶೇರ್ ಮಾಡಿ ಮತ್ತು ಇಂಥ ರೋಚಕ ಸುದ್ದಿಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯ ಜೊತೆಗೆ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.